ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಬೇಜಾರಾಗಿದ್ದರೆ 2 ದಿನದಿಂದ ಸೂರ್ಯಕಿರಣ ಕತೆ ಹಾಕಿಲ್ಲ ಅಂತ ಗೊತ್ತು. ಬೇಸರ ಮಾಡ್ಕೋಬೇಡಿ, ಸ್ವಲ್ಪ ಪರ್ಸ್ನಲ್ ಇಶ್ಯೂಯಿಂದ ಅಂದರೆ ಹಾಕೋಕ್ಕಾಗಲಿಲ್ಲ. ತಪ್ಪದೇ ಕತೆನ ಕೇಳಿಬಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 84. ಒಂದು ಕೆಲಸ ಮಾಡೋಣ ಎಂದ ಸೂರ್ಯನ ಮಾತಿಗೆ ಎಲ್ಲರೂ ಅವನತ್ತ ನೋಡಿದ್ರು. ದೆವ್ವನ ಓಡಿಸಬಹುದೇ ಹೊರತು ದೆವ್ವದ ರೀತಿಲಿ ನಟಿಸುವವರನ್ನಲ್ಲ ಅಲ್ವಾ? ತಿಳಿ ನಗು ಅವನ ಮೊಗದಲ್ಲಿ. ಪಕ್ಕಾ ಸೂರ್ಯ ಎಂದ ಕಿರಣ ಮನೆಯ ಮುಂದಿದ್ದ ಆತನ ಒಂದಷ್ಟು ವಸ್ತುಗಳಿಗೆ ಬೆಂಕಿ ಇಟ್ಟಿದ್ರು ಎಲ್ಲರೂ ಸೇರಿ. ಅಯ್ಯೋ ಹೊರಗೆ ನೋಡ್ರಿ, ಯಾತೋ ಉರಿತಾ ಇದ್ದಂಗೈತೆ ಎಂದ ಭೂತಣ್ಣನ ಹೆಂಡತಿ ಮಾತಿಗೆ ಎಲ್ಲರೂ ಹೊರಬಂದರು. ಆತನ ಮಕ್ಕಳೆಲ್ಲ ಸಿಟಿಯಲ್ಲಿ ಸೆಟಲ್ ಆಗಿದ್ರಿಂದ ಇದ್ದದ್ದು ಗಂಡ ಹೆಂಡತಿ ಇಬ್ಬರೇ. ಒಳ ಹೋದವರು ತಮ್ಮೊಡನೆ ತಂದಿದ್ದ ಕೆಂಪು ಬಣ್ಣದಲ್ಲಿ ಮತ್ತೊಂದಷ್ಟು ಅಂಥದೇ ವಕ್ರ ವಕ್ರ ಸಾಲುಗಳು ಬರೆದ್ರೆ ಅನುಮಾನಕ್ಕೆಂದು ಕೋಳಿಯ ರಕ್ತವನ್ನೂ ವಾಸನೆಗಾಗಿ ಅಲ್ಲಲ್ಲಿ ಬಳಿದಿದ್ರು. ಮಿಕ್ಕವರು ಮನೆ ಪೂರ್ತಿ ಅಸ್ತವ್ಯಸ್ತ ಮಾಡುವಲ್ಲಿ ತೊಡಗಿದ್ರು. ಇದೆಲ್ಲ ಖಂಡಿತ ಆ ಲಕ್ಷ್ಮೀ ದೆವ್ವದ್ದೇ ಕೆಲಸ ಭೂತಣ್ಣ ಎಂದ ಅದರಲ್ಲಿನ ದೆವ್ವ ಬಿಡಿಸುವವನಿಗೆ ಪಟಾರೆಂದು ಬಾರಿಸಿತ್ತು ಹಜಾರದಲ್ಲಿನ ಹುಣಸೆಹಣ್ಣು ಕೀಳುವ ಕಟ್ಟಿಗೆ. ಮೇಲಿಂದ ಬಿತ್ತು ಎನ್ನುವಂತೆ ಆತನ ತಲೆಯ ಮೇಲೆ. ಅಬ್ಬಾ ಎಂದು ತಲೆ ಮೇಲೆ ಕೈ ಹೊತ್ತಿಕೊಂಡನಾತ. ಒಳಗೋದರೆ ಕೆಟ್ಟ ವಾಸನೆ. ಸ್ಟವ್ವಿನ ಮೇಲಿಂದ ರಕ್ತದ ಓಕುಳಿ ಹರಿಯುತ್ತಿತ್ತು. ಅದರಲ್ಲಿ ಬರೆದಿದ್ದನ್ನು ಕಂಡವರಿಗೆ ಕೈಕಾಲು ನಡುಗ್ತಿದ್ವು. ಇವಾಗಲೇ ಇವರನ್ನೆಲ್ಲ ವಾಪಸ್ ಕಳಿಸಿದ್ರೆ ಸರಿ, ನಾಳೆ ಕೆಲ್ಸಕ್ಕೆ ಹೋದ ನಿನ್ನ ಮಗ ಜೀವಂತವಾಗಿ ನಿನ್ನ ಮನೆ ಸೇರ್ಬೇಕಂದ್ರೆ ಇದನ್ನೆಲ್ಲ ಇಲ್ಲೇ ನಿಲ್ಲಿಸು, ಇಲ್ಲಾಂದರೆ ನಿನ್ನ ಜೊತೆಗೆ ನಿನ್ನ ಕುಟುಂಬ ಮತ್ತಿಲ್ಲಿಗೆ ಬಂದ ಆ ಅಬ್ಬೆ ಪಾರಿಗಳು ಪ್ರಾಣ ಕಳ್ಕೋಬೇಕಾದ ಪರಿಸ್ಥಿತಿ ಬರ್ತೈತೆ, ಹುಷಾರ್. ಅದನ್ನು ಓದಿ ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ಮನೆಯ ತುಂಬ ಹೊಗೆ ಶುರುವಾಯಿತು ಮತ್ತೆ. ಅಲ್ಲ, ಇವಯ್ಯ ನಿಜವಾಗ್ಲೂ ಹೆದರಿ ಸತ್ಯ ಬಾಯಿ ಬಿಡ್ತಾನ? ಹೋಗುತ್ತಾ ತನ್ನ ಅನುಮಾನ ವ್ಯಕ್ತಪಡಿಸಿದ ರಮಣ್. ಗೊತ್ತಿಲ್ಲ ಕಣೋ, ನೋಡೋಣ, ಇದು ಆಗಿಲ್ಲ ಅಂದರೆ ಮುಂದೆ. ಸೂರ್ಯನೆಂದರೆ, ಅಲ್ಲ ಸೂರ್ಯಣ್ಣ, ನನಗೆ ಒಂದು ಅನುಮಾನ, ಇಷ್ಟೆಲ್ಲ ಕೇಡು ಮಾಡಿರೋ ಈ ಭೂತಣ್ಣ ದೆವ್ವಕ್ಕೆ ಹೆದರ್ತಾನೆ ಅಂದರೆ ನಂಬೋಕೆ ಕಷ್ಟ ನೋಡು. ನಂಜಪ್ಪ ತನ್ನ ಅನುಮಾನ ಕೇಳಲೋ ಬೇಡವೋ ಎಂಬಂತೆಯೇ ಕೇಳಿದ್ದ. ನಿಂಗೆ ಒಂದು ವಿಷಯ ಗೊತ್ತಾ ನಂಜಪ್ಪ, ಪ್ರತಿಯೊಬ್ಬ ಮನುಷ್ಯನಿಗೂ ಮನದೊಳಗೊಂದು ದುರ್ಬಲತೆ ಇರುತ್ತೆ, ಭೂತರಿಗೂ ಅಷ್ಟೆ. ಅದನ್ನು ನಾವು ಬಳಸಿಕೊಂಡಿದ್ದೀವಿ. ನಿಖರವಾಗಿ ಹೇಳಿದ್ದವಳ ಮಾತಲ್ಲಿ ಆತ ಖಂಡಿತ ಒಪ್ಪಿಕೊಳ್ಳುವನೆಂಬ ಭರವಸೆ ಮೂಡಿತ್ತು. ಸರಿ, ನೀವಿಬ್ಬರು ಹೊರಡಿ, ತಡವಾಯಿತು ಎಂದಾಗ ಕಿರಣಾಳೆ ಗಾಡಿ ಚಾಲು ಮಾಡಿದ್ದಳು. ಅವಳಿಂದೆ ಸೂರ್ಯ, ಸೂರ್ಯನ ಹಿಂದೆ ನಂಜಪ್ಪ ಕುಳಿತು ಮನೆಯೆಡೆ ಬಂದರೆ ರಮಣ್ ತನ್ನ ಮನೆಗೆ ಹೊರಟ. Thank you Kirana.
ನಿನಗೆ ನಾನು ಎಷ್ಟೇ ಧನ್ಯವಾದಗಳು ಹೇಳಿದ್ರೂ ಅದು ಕಡಿಮೆಯೇ. ಯಾಕಂದರೆ ಪದೇ ಪದೇ ಹೇಳ್ತಿದ್ದೀನಿ, ನೀನೊಂದು ವರ ನನಗೆ. ಈ ಮನೆಗೆ ಬಂದದ್ದು ನನ್ನ ಪ್ರತಿ ಕಷ್ಟಕ್ಕೂ ನೆರವಾಗ್ತೀಯ. ಆದರೆ ನಿಂಗೆ ಮಾತ್ರ ನಾನು ಕೊಡೋದು ಬರೀ ನೋವು. ಮನೆಗೆ ಬಂದಾಗ ಮಲಗಲು ಅಣಿಯಾಗುವ ಸಮಯದಲ್ಲಿ ಆಕೆಯ ಕೈ ಹಿಡಿದು ಹೇಳಿದ್ದ ಸೂರ್ಯ. ಸೂರ್ಯ, I love you. ನಾನು ನಿನ್ನ ತುಂಬ ತುಂಬ ಪ್ರೀತಿಸ್ತೀನಿ. ನೀನಿಲ್ಲದೆ ನನ್ನ ಜೀವನವೇ ಇಲ್ಲ. ಇಂತಹ ಪುಕ್ಸಟ್ಟೆ ಸಿನಿಮೀಯ ಸಂಭಾಷಣೆಯ ಒಕ್ಕಣೆ ಹೇಳುವುದಷ್ಟೇ ಅಲ್ಲ ಜೀವನ. ಪತಿ ಪತ್ನಿ ಅನ್ನೋದು ಬರೀ ಎರಡು ವ್ಯಕ್ತಿಗಳಿಗೆ ಸಂಬಂಧಿಸಿದ್ದಲ್ಲ, ಬದಲಾಗಿ ಆ ವ್ಯಕ್ತಿಗಳ ಕುಟುಂಬಕ್ಕೂ ಸಂಬಂಧಿಸಿದ್ದು. ಹಾಗೆ ಜೀವನ ಪೂರ್ತಿ ಬರೀ ಪ್ರೀತಿ ಮಾಡೋದೇ ಅಲ್ಲ, ಇಬ್ಬರೂ ಆ ಕುಟುಂಬಗಳ ಕಷ್ಟ ನಷ್ಟ ನೋಡಬೇಕು, ಅರಿಬೇಕು, ಅನುಸರಿಸ್ಕೊಂಡು ಹೋಗಬೇಕು, ಹಾಗೆ ಪ್ರೀತಿಯೂ ಮಾಡಬೇಕು. ಇಬ್ಬರು ಒಬ್ಬರ ಕಷ್ಟದಲ್ಲಿ ಒಬ್ಬರು ಭಾಗಿಯಾದ್ರೇನೆ ಅಲ್ವೇ ನಮ್ಮ ಸಂಬಂಧಕ್ಕೆ ಒಂದು ಬೆಲೆ. ಇದೇ ಡೈಲಾಗ್ ಹಳೆ ರೇಡಿಯೋ ಥರ ರಿಪೀಟ್ ರಿಪೀಟ್ ಹೇಳಬೇಡಿ, ಕೇಳೋಕೆ ನಿಜಕ್ಕೂ ನನಗೆ ಕಿರಿಕಿರಿ. 2 ವರ್ಷದಿಂದ ಕೇಳಿದ್ದೀನಿ. ಮುಖವೆಲ್ಲ ಸಣ್ಣದಾಗಿ ಮಾಡಿಕೊಂಡು ಹೇಳಿದವಳ ಪರಿಗೆ ಹಾಗೆ ಅವಳೆರಡೂ ಕೆನ್ನೆಗಿಲ್ಲಿದ್ದ ಸೂರ್ಯ. ಸೂರ್ಯ, ನಿಮ್ಮ ತಾಯಿಯನ್ನ ಕೊಂದಿರೋದಾಗಿ ಸ್ವತಃ ಭೂತಣ್ಣನವರು ಬಂದು ಸರೆಂಡರ್ ಆಗಿದ್ದಾರೆ. ಮುಂದೇನು ನಿಮ್ಮ ಆಲೋಚನೆ? ಇನ್ಸ್ಪೆಕ್ಟರ್ ಎಷ್ಟೋ ವರ್ಷದ ನಂತರದ ಕೊಲೆಗೆ ಇವಾಗ್ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದು ಎನ್ನುವ ಮನೋಭಾವ ತೋರಿದ್ರು. ಅವರೇ ಒಪ್ಪಿಕೊಂಡಾಗ ಇನ್ನೇನು ಸರ್, ಅವರಿಗೆ ವಿಧಿಸಬೇಕಾದ ಶಿಕ್ಷೆ ವಿಧಿಸಿ ಎಂದ ಸೂರ್ಯ ಈ ಬಾರಿ ಕರಗಲಿಲ್ಲ. ಹಸಿರು ನಿಶಾನೆ ತೋರಿದ್ದ. ಅದು ಹಂಗಲ್ಲಪ್ಪ ಸೂರ್ಯ, ಏನೋ ಹೇಳಲು ಬಂದ ಇನ್ಸ್ಪೆಕ್ಟರ್ ಮಾತನ್ನ ಅರ್ಧಕ್ಕೆ ತಡೆದಳು ಕಿರಣ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಅದೇ ನ್ಯಾಯ ಅಲ್ವೇ ಇನ್ಸ್ಪೆಕ್ಟರ್ ಎಂದ ಕಿರಣಳ ಮಾತಿಗೆ ಪೆಚ್ಚಾದರು ಇನ್ಸ್ಪೆಕ್ಟರ್. ಮರುದಿನ ಕೋರ್ಟಿಗೆ ವಿಚಾರಣೆಗೆ ಒಳಪಡಿಸಿದಾಗ ಯಾವುದೇ ಲಾಯರ್ನ ಅತ್ತಲಿಂದ ನೇಮಿಸಿರಲಿಲ್ಲ. ಸ್ವತಃ ಅವರೇ ಒಪ್ಪಿಕೊಂಡ ಪರಿಣಾಮ IPC section 302ರ ಪ್ರಕಾರ ವ್ಯಕ್ತಿ ಆಗಲೇ ಸತ್ತು ದಶಕಗಳೇ ಉರುಳಿದ್ದರೂ ಇವಾಗ ಅಪರಾಧಿ ಭಾವದಿಂದ ತಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ರಿಂದ ಹಾಗೂ ಇಷ್ಟು ವರ್ಷ ವಿಷಯ ಮುಚ್ಚಿಟ್ಟು ಮೃತರಾಗಿರುವ ಲಕ್ಷ್ಮಿಯವರ ಮಾನಹರಣ ಮಾಡಿರೋದ್ರಿಂದ ಭೂತಣ್ಣನಿಗೆ 10 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಮತ್ತು ಗೌರಿಯವರಿಗೆ 7 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆ ವಿಧಿಸಲಾಗುತ್ತಿದೆ. ತೀರ್ಪು ಹೊರಬಿದ್ದ ತಕ್ಷಣವೇ ಪಳಕ್ಕನೆ ಸೂರ್ಯನ ಕಣ್ಣಲ್ಲಿ ಕಣ್ಣೀರ ಬಿಂದುವೊಂದು ಜಾರಿತ್ತು. ಗೌರಿಯವರ ಮುಖವನ್ನೂ ಸಹ ನೋಡದೆ ಹೊರಟು ಬಂದಿದ್ದ. ಅಲ್ಲಿ ಕುಟುಂಬಸ್ಥರೆಲ್ಲ ಜಮೆಯಾಗಿದ್ರು. ದೂರದ ಊರಿನಲ್ಲಿದ್ದ ಅತ್ತೇರಿಗೆ ಸೂರ್ಯ ಯಾವ ವಿಷಯವನ್ನು ತಿಳಿಸಿರಲಿಲ್ಲ. ಬದಲಾಗಿ ಬೆಳಗ್ಗೆ ಅಂತರ ಮಾತ್ರ ತನ್ನಮ್ಮನ ಘನ ಕಾರ್ಯ ಕೇಳಿ ಬಂದಿದ್ಲು. ಸೂರ್ಯಣ್ಣ, ಅಮ್ಮನ ಮೇಲಿನ ಕೇಸ್ ವಾಪಸ್ ತಗೋ, ನಮಗೆ ಅಮ್ಮನ ಬಿಟ್ಟು ಇರೋದಕ್ಕಾಗಲ್ಲ. ನಿಂಗೆ ಗೊತ್ತಲ್ವಾ ತಾಯಿ ಇಲ್ಲದ ನೋವೇನಂತ? ಬೆಳಗ್ಗೆಯೇ ಬಂದಿದ್ದ ರಿತಾರಿಯ ಸೂರ್ಯನ ಬಳಿ ಕೇಳಿಕೊಂಡಿದ್ರು.
ಸೂರ್ಯ, ನನ್ನ ಮಕ್ಕಳನ್ನ ಬೀದಿ ಪಾಲ್ ಮಾಡು ಅಂತೀಯ ನಾನು ಜೈಲಿಗೆ ಹೋಗಿ? ದೂರು ಹಿಂತೆಗೆದುಕೋ ಸೂರ್ಯ, ನನ್ನ ಇಬ್ಬರು ಹೆಣ್ಮಕ್ಳ ಭವಿಷ್ಯ ರೂಪಿಸಬೇಕು ನಾನು. ಅಷ್ಟನ್ನ ಹೇಳಿದ್ದರೆ ಹೊರತು ಒಂದು ಬಾರಿಯೂ ತಾನು ಮಾಡಿದ್ದು ತಪ್ಪು ಎಂದು ಕ್ಷಮೆ ಯಾಚಿಸಲಿಲ್ಲ ಆಕೆ. ಖಂಡಿತ ನಿಮ್ಮನ್ನ ಕ್ಷಮಿಸುವ ಮನಸ್ಸು ಮಾಡಿದ್ದೆ ನಾನು. ಆದರೆ ಯಾಕೋ ನೀವು ಕ್ಷಮೆಗೆ ಯೋಗ್ಯರಲ್ಲ ಚಿಕ್ಕಮ್ಮ. ಚಿಕ್ಕಮ್ಮ ಚಿಕ್ಕಮ್ಮನೇ ಅಂತ ನೀವು ಮತ್ತೆ ಸಾಬೀತು ಮಾಡಿಬಿಟ್ರಿ. ಇರಲಿ, ನೀವು ನನ್ನಮ್ಮನನ್ನು ಕೊಂದದ್ದು ಮಾತ್ರವಲ್ಲ, ಭೂಮಿಗೆ ಬರಲು ಹಾತೊರೆಯುತ್ತಿದ್ದ ಕಂದಮ್ಮನಿಗೂ ಹಿಡಿ ಹಿಡಿ ಶಾಪ ಹಾಕಿದ್ರಿ. ಅಲ್ಲೂ ಒಂದು ರೀತಿಯಲ್ಲಿ ನನ್ನ ಹೆತ್ತವಳನ್ನು ಕೊಂದದ್ದೇ ನೀವು. ನಿಮಗೆ ಇಂತಹದೊಂದು ಶಿಕ್ಷೆ ಆಗಲೇಬೇಕು. ಇದರಲ್ಲಿ ಯಾವುದೇ ಬದಲಾವಣೆಯಾಗಲಿ ರಿಯಾಯಿತಿಯಾಗಲಿ ಇಲ್ಲ, ಗಂಭೀರವಾಗಿ ನುಡಿದು ಹೊರಟಿದ್ದ ಸೂರ್ಯ. ತನ್ನ ಗಂಡ ಎಲ್ಲಿ ಭಾವನೆಗಳ ಸುಳಿಯಲ್ಲಿ ಇಳಿದು ಬಿಡುವನೋ ಎನ್ನುವ ಆತಂಕದ ಮೊಗ ಹೊತ್ತು ದೂರ ನಿಂತಿದ್ದ ಕಿರಣ ಗಮನಿಸುತ್ತಿದ್ರೆ ಮತ್ತೆಲ್ಲಿ ಸೂರ್ಯ ಇವರನ್ನ ಕ್ಷಮಿಸಿ ಶಿಕ್ಷೆ ಆಗುವುದನ್ನು ತಪ್ಪಿಸುವನೋ ಎನ್ನುವ ಬೇಸರದಲ್ಲಿ ರಮಣ್ ನಿಂತಿದ್ದ. ನಿಮ್ಮಿಬ್ಬರ ಶ್ರಮ ನಾನೆಂದೂ ವ್ಯರ್ಥ ಮಾಡಲಾರೆ ಎಂದ ಸೂರ್ಯನ ಗಟ್ಟಿ ಮಾತಿಗೆ ಕೊಂಚ ಸಿಕ್ಕಿಸಿಕೊಂಡ ಉಸಿರು ನಿರಾಳವಾದಂತೆನಿಸಿತ್ತು ಇಬ್ಬರಿಗೂ. Thank you Ram, ನಿನ್ನಂಥ ಗೆಳೆಯನೇ ಎಲ್ರಿಗೂ ಇರಬೇಕಿತ್ತು ಕಣೋ. ಗೆಳೆಯನ ಕಷ್ಟ ತನ್ನ ಕಷ್ಟ ಅಂತ ತಿಳಿಯೋದು ಎಷ್ಟು ಜನಕ್ಕೆ ಆ ದೊಡ್ಡ ಮನಸ್ಸಿದೆ ಹೇಳು. ಅಂಥದ್ರಲ್ಲಿ ಆ ಕೆಲವರಲ್ಲಿ ನೀನು ಬಹು ಎತ್ತರದ ಸ್ಥಾನಕ್ಕೇರ್ಬಿಟ್ಟೆ. ಹಗಲೆನ್ನದೆ ರಾತ್ರಿ ಎನ್ನದೆ ನೀನು ನಂಜಪ್ಪ ಮಾಡಿದ ಉಪಕಾರ ನಾನೆಂದೂ ಮರೆಯೋಲ್ಲ, ತಾಯಿಯ ಸಮಾಧಿಯ ಬಳಿ ಭಾವುಕನಾಗಿ ನುಡಿದ ಸೂರ್ಯ. ಅಂದು ತೀರ್ಪು ಹೊರಬಿದ್ದ ತಕ್ಷಣವೇ ಅಮ್ಮನ ಸಮಾಧಿಯ ಬಳಿ ವಿಶೇಷ ಪೂಜೆಯ ವ್ಯವಸ್ಥೆ ಮಾಡಿಸಿದ್ದ. ಆಕೆಗೆ ಹೂವು ಅರ್ಪಿಸಿದವ ಇದ್ದ ಕ್ಷಣ ಸಮಾಧಿಯನ್ನೇ ದಿಟ್ಟಿಸಿ ಮೇಲೆದ್ದ. ನೀನು ತುಂಬ ಒಳ್ಳೆಯವಳಮ್ಮ, ನಿನ್ನನ್ನು ನಾವು ಹೀಗೆಲ್ಲ ಉಪಯೋಗ ಮಾಡಿಕೊಂಡ್ರೂ ಏನೂ ಮಾಡದೆ ನೆಮ್ಮದಿಯಾಗಿದ್ದೀಯ. ಆದರೆ ನನಗೆ ಇವತ್ತು ನೆಮ್ಮದಿಯಾಯಿತು. ಇಷ್ಟೆಲ್ಲ ಆಗಿದ್ದು ನನ್ನ ಗೆಳೆಯ, ನನ್ನ ಮಡದಿ ಮತ್ತು ನಮ್ಮ ನಂಜಪ್ಪನಿಂದ. ಆದಷ್ಟು ಬೇಗ ಮತ್ತೆ ನೀನು ನನ್ನ ಮಗಳಾಗಿ ಬಂದು ಬಿಡಮ್ಮ, ಕಣ್ರೆಪ್ಪೆಯ ಹಾಗೆ ಜೋಪಾನ ಮಾಡ್ತೀನಿ, ಕೈ ಮುಗಿದು ಕೇಳಿಕೊಳ್ತಿದ್ದ ಸೂರ್ಯ. ಬೀಸುವ ಗಾಳಿಗೆ ಬಲಗಡೆಯಿಂದ ಹೂವೊಂದು ಜಾರಿ ಬಿದ್ದಿತ್ತು. ಅದನ್ನು ಕಂಡ ಎಲ್ಲರ ಮೊಗದಲ್ಲೂ ಸಂತೃಪ್ತ ನಗೆ ಆವರಿಸಿತ್ತು. ಸೂರ್ಯ, ಇತ್ತೀಚೆಗೆ ಜಶ್ವಿನ್ನ ಗಮನಿಸಿದ್ದೀರಾ? ಏನೋ ಬದಲಾವಣೆ ಆದಂತೆ ಅನ್ನಿಸ್ತಿಲ್ವಾ? ಮನೆಯೊಳಗೆ ಬರುತ್ತಲೇ ಗಂಡನಿಗೆ ಹೇಳ್ತಿದ್ಲು ಕಿರಣ. ಹಾಂ, ನಾನು ಹಾಗೆ ಅಂದ್ಕೊಂಡೆ, ಆದರೆ ಕೇಳೋದಕ್ಕೆ ಹೋಗಲಿಲ್ಲ. ವಿಷಯ ಇದ್ದರೆ ಅವನೇ ಹೇಳ್ತಾನೆ ಬಿಡು ಎಂದವ ಆಗಲೇ ಹೊಳ ಹೊಕ್ಕಿದ್ದ. ಇವಾಗ ನೆಮ್ಮದಿ ಆಯ್ತಾ ಸೂರ್ಯ ನಿಂಗೆ? ಅಂತೂ ಇಂತೂ ಹೆಂಡತಿ ಮಾತಿನಂತೆ ಗೌರಿನ ಜೈಲಿಗೆ ಕಳಿಸೇ ಬಿಟ್ಟೆ. ಹಾಗಾದರೆ ಈ ಹೆಣ್ಮಕ್ಳ ತಾಯಿ ಇದ್ರೂ ತಬ್ಬಲಿಯಾಗಿ ಜೀವನ ಮಾಡಬೇಕಾ? ಇನ್ನೂ ಎಷ್ಟು ಕಾರ್ಯಗಳು ಬಾಕಿ ಇವೆ? ಅನ್ಯಾಯವಾಗಿ ತಾಯಿ ಮಕ್ಕಳನ್ನ ದೂರ ಮಾಡಿದ್ದೀಯ, ಅವ್ರ ಪ್ರೀತಿನ ದೂರ ಮಾಡಿದ್ದೀಯ. ನಿಂಗ್ಯಾಕೆ ಬಂತೋ ಇಂತಹ ದುರ್ಬುದ್ಧಿ? ಚಂದ್ರೇಗೌಡರು ಗುಡುಗಿದ್ದರು ಒಳ ಬಂದ ತಕ್ಷಣವೇ.
ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಸೂರ್ಯಕಿರಣನ್ಗೆ ಆ ಮನೆಯವರು ಸೂರ್ಯಕಿರಣನ್ನ ಕ್ಷಮಿಸ್ತಾರಾ ಅಥವಾ ಮುಂದೆ ಇನ್ನೂ ಎಂತಹ ಸವಾಲುಗಳು ಬರಬಹುದು ಸೂರ್ಯ ಮತ್ತು ಕಿರಣನಿಗೆ, ಹೇಗೆಲ್ಲ ಎದುರಿಸ್ತಾರೆ ಅಂತ ಕೇಳಬೇಕಂದ್ರೆ ತಪ್ಪದೇ ನಲುಗದಿರುವೊಲವೇ ಕಥೆನ ಕೇಳೋದು ಮುಂದುವರಿಸಿ.